ಎಲ್ರಿಗೂ ನಮಸ್ಕಾರ. SPARDHA SUMA Kannada YouTube ಚಾನೆಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಶೈಕ್ಷಣಿಕ ಮನೋವಿಜ್ಞಾನದ ಶಾಖೆಗಳ ಬಗ್ಗೆ ನೋಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಅರ್ಥ ಹಾಗೆ ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳ ಬಗ್ಗೆ ನೋಡೋಣ. ಯಾವೆಲ್ಲ ವಿಧಾನಗಳು ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಇದೆ ಅಂತ ಹೇಳಿ. ಹಾಗಾದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಶೈಕ್ಷಣಿಕ ಮನೋವಿಜ್ಞಾನದ ಅರ್ಥ. ಹಾಗಾದ್ರೆ ಶೈಕ್ಷಣಿಕ ಮನೋವಿಜ್ಞಾನ ಅಂದ್ರೆ ಏನು? ಒಬ್ಬ ವ್ಯಕ್ತಿಯು ಹುಟ್ಟಿನಿಂದ ಸಾಯುವವರೆಗೆ ಕುರಿತ ಕಲಿಕೆಯ ಅನುಭವಗಳನ್ನ ಅಧ್ಯಯನ ಮಾಡುವಂತಹ ಪ್ರಕ್ರಿಯೆಗೆ ಶೈಕ್ಷಣಿಕ ಮನೋವಿಜ್ಞಾನ ಅಂತ ಹೇಳಿ ಕರಿತೀವಿ. ಅಥವಾ ಇನ್ನೂ ಒಂದರ್ಥದಲ್ಲಿ ಹೇಳ್ಬೋದು, ಬೋಧನೆ ಮತ್ತೆ ಕಲಿಕಾ ಪ್ರಕ್ರಿಯೆ ಇವೆರಡೂ ಪ್ರಕ್ರಿಯೆಗಳಿಗೆ ಸಂಬಂಧಿಸಿದ ಮನೋವಿಜ್ಞಾನದ ಶಾಖೆಯನ್ನ ಶೈಕ್ಷಣಿಕ ಮನೋವಿಜ್ಞಾನ ಅಂತ ಹೇಳಿ ಕರಿತೀವಿ. ಶೈಕ್ಷಣಿಕ ಮನೋವಿಜ್ಞಾನವು ಎರಡು ಪದಗಳಿಂದ ಸಂಗಮವಾಗಿದೆ. ಅದು ಯಾವುದು ಅಂತ ಹೇಳಿದ್ರೆ ಶಿಕ್ಷಣ ಪ್ಲಸ್ ಮನೋವಿಜ್ಞಾನ, ಎಜುಕೇಶನ್ ಪ್ಲಸ್ ಸೈಕಾಲಜಿ. ಇದನ್ನ ನಾವು ಶೈಕ್ಷಣಿಕ ಮನೋವಿಜ್ಞಾನ ಅಂತ ಹೇಳಿ ಕರಿತೀವಿ. ಇನ್ನು ಶೈಕ್ಷಣಿಕ ಮನೋವಿಜ್ಞಾನವು ಪ್ರಮುಖವಾಗಿ ಈ ಕೆಳಗಿನ ಅಂಶಗಳನ್ನ ನಿರ್ಧರಿಸುತ್ತೆ. ಅವುಗಳು ಯಾವುದು ಅಂತ ಹೇಳಿದ್ರೆ ಗುರಿಗಳು ಮತ್ತೆ ಸಾಧಿಸುವ ಕ್ರಮ. ನೆಕ್ಸ್ಟ್ ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳನ್ನ ನೋಡೋಣ. ಶಿಕ್ಷಕರಾದಂತಹ ನಾವು ಯಾಕೆ ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳನ್ನ ಕಲಿಬೇಕು ಅಂತ ಹೇಳಿದ್ರೆ, ತರಗತಿಯಲ್ಲಿ ವಿದ್ಯಾರ್ಥಿಗಳ ವರ್ತನಾ ಸಮಸ್ಯೆಗಳ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸಲು ಹಾಗೆ ಅದಕ್ಕೆ ಪರಿಹಾರವನ್ನ ಒದಗಿಸಲು ನಾವು ಈ ಒಂದು ವಿಧಾನಗಳನ್ನ ಕಲಿಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಮಗು ಯಾವಾಗಲೂ ಶಾಲೆಗೆ ತಡವಾಗಿ ಬರ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣವನ್ನ ನಾವು ತಿಳ್ಕೊಬೇಕಾಗುತ್ತೆ. ಮತ್ತೊಬ್ಬ ವಿದ್ಯಾರ್ಥಿ ಪಾಠದ ಬಗ್ಗೆ ನಿರಾಸಕ್ತಿಯನ್ನ ತೋರಿಸ್ತಾ ಇದ್ದಾನೆ ಅಂತ ಹೇಳಿದ್ರೆ ಆ ಒಂದು ಸಮಸ್ಯೆಗೆ ಕಾರಣವನ್ನ ನಾವು ತಿಳಿಬೇಕಾಗುತ್ತೆ. ಹಾಗೆ ಮತ್ತೊಬ್ಬ ವಿದ್ಯಾರ್ಥಿ ತನ್ನ ಪಕ್ಕದಲ್ಲಿದ್ದಂತಹ ವಿದ್ಯಾರ್ಥಿಯ ಪೆನ್ಸಿಲ್ ಅಥವಾ ಪೆನ್ಗಳನ್ನ ಪ್ರತಿದಿನ ಕದೀತಾ ಇದ್ದಾನೆ ಅಂತ ಹೇಳಿದ್ರೆ ನಾವು ಆ ಮಗುವಿನ ವರ್ತನೆಗೆ ಕಾರಣವನ್ನ ತಿಳಿಬೇಕಾಗುತ್ತೆ. ಹೀಗೆ ಬೇರೆ ಬೇರೆ ವರ್ತನಾ ಸಮಸ್ಯೆಗಳಿರುವಂತಹ ವಿದ್ಯಾರ್ಥಿಗಳನ್ನ ನಾವು ಯಾವುದೋ ಒಂದು ವಿಧಾನದ ಮೂಲಕ ಪತ್ತೆ ಹಚ್ಚೋದಿಕ್ಕೆ ಆಗಲ್ಲ. ಹಾಗಾಗಿ ಬೇರೆ ಬೇರೆ ಶೈಕ್ಷಣಿಕ ವಿಧಾನಗಳನ್ನ ನಾವೇನ್ ಮಾಡ್ಬೇಕಾಗುತ್ತೆ, ಬಳಸ್ಬೇಕಾಗುತ್ತೆ. ಈ ವಿಡಿಯೋದಲ್ಲಿ ನಾವು ಅಂತರಾವಲೋಕನ ವಿಧಾನ ಮತ್ತೆ ವೀಕ್ಷಣಾ ವಿಧಾನ ಇವೆರಡನ್ನ ನೋಡೋಣ. ಅಂತರಾವಲೋಕನ ವಿಧಾನ, ಇದನ್ನ ಇಂಗ್ಲಿಷ್ನಲ್ಲಿ INTROSPECTION METHOD ಅಂತ ಹೇಳ್ತೀವಿ. ಇಂಟ್ರೋ ಅಂತ ಹೇಳಿದ್ರೆ ಒಳಹೊಕ್ಕು, ಸ್ಪೆಕ್ಷನ್ ಅಂತ ಹೇಳಿದ್ರೆ ನೋಡುವುದು ಎಂದರ್ಥ. ಅಂದ್ರೆ ನಿನ್ನನ್ನ ನೀನು ಒಳಹೊಕ್ಕು ನೋಡುವುದು ಎಂಬ ಅರ್ಥವನ್ನ ಕೊಡುತ್ತೆ. ಅಂತರಾವಲೋಕನ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಯು ತನ್ನ ಅಂತರಂಗದ ಅನುಭವಗಳನ್ನ ಸ್ವತಃ ತಾನೇ ಒಳಹೊಕ್ಕು ನೋಡುವುದಾಗಿದೆ. ಇದಕ್ಕೆ ನಾವು ಅಂತರಾವಲೋಕನ ಪದ್ಧತಿ ಅಂತ ಹೇಳಿ ಕರಿತೀವಿ. ಇದರ ಪ್ರತಿಪಾದಕರು ಯಾರು ಅಂತ ಹೇಳಿದ್ರೆ ಎ.ಬಿ. ಟಿಶ್ನರ್ ಇವರು ಇದರ ಪ್ರತಿಪಾದಕರಾಗಿರ್ತಾರೆ. ಹಾಗೆ ಅಂತರಾವಲೋಕನ ವಿಧಾನವು ಎಲ್ಲಾ ವಿಧಾನಗಳಲ್ಲಿಯೇ ಅತ್ಯಂತ ಪ್ರಾಚೀನವಾದ ವಿಧಾನವಾಗಿದೆ ಅಂತ ಹೇಳ್ತೀವಿ. ಮತ್ತು ಅಂತರಾವಲೋಕನ ವಿಧಾನವನ್ನ ಯಾವ ಸಂದರ್ಭದಲ್ಲಿ ವಿಮರ್ಶೆ ಮಾಡ್ಕೊಳ್ಬೋದು ಅಂತ ಹೇಳಿದ್ರೆ, ಅತಿಯಾದ ಕೋಪಗೊಂಡಾಗ, ಸಂತೋಷವಾದಾಗ, ದುಃಖವಾದಾಗ ನಾವು ವಿಮರ್ಶೆ ಮಾಡ್ಕೊಳ್ಬಹುದು. ಮತ್ತೆ ಒಬ್ಬ ವ್ಯಕ್ತಿಯು ತನ್ನ ಆಂತರಿಕ ಭಾವನೆಗಳನ್ನ, ವಿಚಾರಗಳನ್ನ ಅಧ್ಯಯನ ಮಾಡುವಂತಹ ಏಕೈಕ ವಿಧಾನ ಅಂತ ಹೇಳಿದ್ರೆ ಅದು ಅಂತರಾವಲೋಕನ ವಿಧಾನ. ಅಂತರಾವಲೋಕನ ವಿಧಾನದ ಗುಣಗಳನ್ನ ನೋಡೋಣ. ಫಸ್ಟ್ ಒನ್, ಇದು ಸ್ವಯಂ ವೀಕ್ಷಣಾ ವಿಧಾನ, ಅಂದ್ರೆ ತನ್ನನ್ನ ತಾನೇ ಅರಿಯಲು ಇರುವ ಏಕೈಕ ವಿಧಾನ. ಇಲ್ಲಿ ಬೇರೆ ಯಾವುದೋ ವ್ಯಕ್ತಿ ನಮ್ಮನ್ನ ವೀಕ್ಷಣೆ ಮಾಡೋದಿಲ್ಲ, ನಮ್ಮನ್ನ ನಾವೇ ವೀಕ್ಷಣೆ ಮಾಡ್ಕೊಳ್ಳುವಂಥದ್ದು, ಅಂದ್ರೆ ಆತ್ಮಾವಲೋಕನ ಮಾಡ್ಕೊಳ್ಳುವಂಥದ್ದು. ಹಾಗಾಗಿ ಇದನ್ನ ಸ್ವಯಂ ವೀಕ್ಷಣಾ ವಿಧಾನ ಅಂತ ಹೇಳಿ ಕರಿತೀವಿ. ಸೆಕೆಂಡ್ ಪಾಯಿಂಟ್ ಬಂದು ಇದು ಮಿತವ್ಯಯಕರ, ಅಂದ್ರೆ ಯಾವುದೇ ಉಪಕರಣ ಇದಕ್ಕೆ ಬೇಕಾಗಲ್ಲ, ನಾವು ಯಾವುದೇ ಖರ್ಚನ್ನ ಮಾಡ್ಬೇಕಾಗದ ಅವಶ್ಯಕತೆ ಇಲ್ಲ. ಹಾಗಾಗಿ ಇದನ್ನ ಮಿತವ್ಯಯಕರ ಅಂತ ಹೇಳ್ತೀವಿ. ಇನ್ನು ಮೂರನೇ ಪಾಯಿಂಟ್ ಬಂದು ಎಲ್ಲಾ ಕಾಲದಲ್ಲಿಯೂ ಎಲ್ಲಾ ಸ್ಥಳದಲ್ಲಿಯೂ ಬಳಸಲು ಈ ವಿಧಾನ ಸೂಕ್ತ. ಫಾರ್ ಎಕ್ಸಾಂಪಲ್, ನಾವೇನಾದ್ರೂ ಟೆಂಪಲ್ಗೆ ಹೋಗಿದ್ದೀವಿ, ಅಥವಾ ಏನಾದ್ರೂ ಟ್ರಿಪ್ ಹೋಗಿದ್ವಿ, ಅಥವಾ ನಾವು ಬಸ್ಸಲ್ಲೆಲ್ಲೋ ಪ್ರಯಾಣ ಬೆಳೆಸ್ತಾ ಇದೀವಿ ಅಂದ್ರೆ ಅಲ್ಲೂ ಕೂಡ ನಾವೇನ್ ಮಾಡ್ಬೋದು, ಆತ್ಮಾವಲೋಕನ ಮಾಡ್ಕೊಳ್ಬೋದು. ಹಾಗಾಗಿ ಇದು ಎಲ್ಲ ಕಾಲದಲ್ಲಿಯೂ ಎಲ್ಲ ಸ್ಥಳದಲ್ಲಿಯೂ ಬಳಸಲು ಈ ವಿಧಾನ ಸೂಕ್ತ. ಇನ್ನು ನಾಲ್ಕನೇ ಪಾಯಿಂಟ್ ಬಂದು ವ್ಯಕ್ತಿಯು ಸ್ವಯಂ ಅರಿವು ಹೊಂದಿ ತನ್ನನ್ನ ತಾನು ತಿದ್ದಿಕೊಳ್ತಾನೆ. ಈಗ ಒಬ್ಬ ವ್ಯಕ್ತಿ ಮಾರ್ನಿಂಗ್ ಇಂದ ಈವ್ನಿಂಗ್ ತನಕ ಏನೋ ಕೆಲಸವನ್ನ ಮಾಡಿರ್ತಾನೆ. ಆ ಕೆಲಸ ಮಾಡುವಾಗ ಏನೋ ಒಂದು ತಪ್ಪು ಕೂಡ ಆಗಿರುತ್ತೆ. ಸೊ ಕೊನೆಗೆ ಗೊತ್ತಾಗುತ್ತೆ ಅದು ತಪ್ಪು ಅಂತ ಹೇಳಿ. ಹಾಗಾಗಿ ವ್ಯಕ್ತಿ ಏನ್ ಮಾಡ್ತಾನೆ, ಸ್ವಯಂ ಅರಿವು ಹೊಂದಿ ತನ್ನನ್ನ ತಾನು ಏನ್ ಮಾಡ್ಕೊಳ್ತಾನೆ, ತಿದ್ಕೊಳ್ಳೋದಿಕ್ಕೆ ಈ ವಿಧಾನ ತುಂಬಾ ಸೂಕ್ತವಾದದ್ದು. ಇದಿಷ್ಟು ಕೂಡ ಗುಣಗಳು, ಅಂತರಾವಲೋಕನ ವಿಧಾನದ ಗುಣಗಳು. ನೆಕ್ಸ್ಟ್ ಅಂತರಾವಲೋಕನ ವಿಧಾನದ ಅವಗುಣಗಳು ಯಾವ್ಯಾವಿದೆ ಅಂತ ನೋಡೋಣ. ಫಸ್ಟ್ ಒನ್, ಇದು ವಿಶ್ವಾಸನೀಯತೆಯನ್ನು ನಿರ್ಧರಿಸಲು ಸಾಧ್ಯವಿಲ್ಲ. ನೋಡಿ, ಮನುಷ್ಯನ ಮನಸ್ಸು ತುಂಬಾ ಚಂಚಲತೆಯಿಂದ ಕೂಡಿರುತ್ತೆ. ಒಂದು ನಿಮಿಷ ಒಂದ್ ರೀತಿ ಯೋಚನೆ ಮಾಡಿದ್ರೆ ಮತ್ತೊಂದು ನಿಮಿಷ ಮತ್ತೊಂದು ರೀತಿ ಯೋಚನೆ ಮಾಡುತ್ತೆ, ಹೌದಲ್ವಾ? ಹಾಗಾಗಿ ಇದು ವಿಶ್ವಾಸನೀಯತೆಯನ್ನು ನಿರ್ಧರಿಸಲು ಸಾಧ್ಯವಿಲ್ಲ. ಮತ್ತು ಮಾಹಿತಿ ವ್ಯಕ್ತಿನಿಷ್ಠವಾಗಿರುತ್ತೆ, ಅಂದ್ರೆ ವ್ಯಕ್ತಿಯ ಅನುಭವಗಳನ್ನ ಆಧರಿಸಿ ನಾವು ಹೇಳೋದ್ರಿಂದ ಇದು ಮಾಹಿತಿ ವ್ಯಕ್ತಿನಿಷ್ಠವಾದದ್ದು. ಹಾಗೆ ಇದನ್ನ ವೈಜ್ಞಾನಿಕ ವಿಧಾನ ಅಲ್ಲ ಅಂತ ಕೂಡ ಹೇಳ್ತೀವಿ. ಇದಿಷ್ಟು ಕೂಡ ಅಂತರಾವಲೋಕನ ವಿಧಾನದ ಅವಗುಣಗಳು. ಸೆಕೆಂಡ್ ಒನ್, ವೀಕ್ಷಣಾ ವಿಧಾನ, OBSERVATION METHOD ಅಂತ ಹೇಳ್ತೀವಿ. ನೋಡಿ, ವೀಕ್ಷಣೆ ಅಂದ್ರೆ ಬೇರೆ, ನೋಡೋದು ಅಂದ್ರೇನೆ ಬೇರೆ. ಯಾಕೆಂದ್ರೆ ನೋಡೋದು ಅಂತ ಬಂದಾಗ ಅಲ್ಲಿ ಯಾವುದೇ ರೀತಿ ಉದ್ದೇಶ ಇರಲ್ಲ, ಬಟ್ ವೀಕ್ಷಣೆ ಅಂತ ಬಂದಾಗ ಅಲ್ಲಿ ಒಂದು ಉದ್ದೇಶ ಇರುತ್ತೆ. ಫಾರ್ ಎಕ್ಸಾಂಪಲ್, ನಾವು ಯಾವುದೋ ಒಂದು ತರಕಾರಿಯನ್ನು ತಗೊಳಕ್ ಮಾರ್ಕೆಟಿಗೆ ಹೋದ್ವಿ ಅಂದ್ರೆ ಅಲ್ಲಿರುವಂತ ಎಲ್ಲಾ ತರಕಾರಿಗಳನ್ನ ನಾವು ಜಸ್ಟ್ ನೋಡ್ತಾ ಹೋಗ್ತೀವಿ. ಬಟ್ ನಮ್ಗೆ ಯಾವ ತರಕಾರಿ ಬೇಕೋ ಅದನ್ನ ನಾವೇನ್ ಮಾಡ್ತೀವಿ, ತುಂಬಾ ನೀಟಾಗಿ ಅಬ್ಸರ್ವ್ ಮಾಡ್ತೀವಿ. ಒಂದು 10 ಸಾರಿ ತಿರುಗಿಸಿ ಮುರುಗಿಸಿ ನೋಡ್ತೀವಿ. ಅದನ್ನೇ ನಾವು ಏನ್ ಹೇಳ್ಬೋದು, ಅಬ್ಸರ್ವೇಷನ್ ಅಂತ ಹೇಳಿ ಕರಿತೀವಿ. ಈ ವೀಕ್ಷಣಾ ವಿಧಾನವನ್ನ ನಾವು ಅವಲೋಕನ ವಿಧಾನ ಅಂತ ಹೇಳಿ ಕೂಡ ಕರಿತೀವಿ. ಹಾಗೆ ವೀಕ್ಷಣಾ ವಿಧಾನದ ಪ್ರತಿಪಾದಕರು ಯಾರು ಅಂತ ಹೇಳಿದ್ರೆ JB Watson, ಇವರು ಅಮೆರಿಕ ದೇಶದವರಾಗಿರ್ತಾರೆ.
ಶೈಕ್ಷಣಿಕ ಪ್ರವಾಸದಲ್ಲಿ, ಶಾಲಾ ಸಮಾರಂಭಗಳಲ್ಲಿ ಮಗುವಿನ ವರ್ತನೆಯನ್ನ ವೀಕ್ಷಣೆ ಮಾಡೋದನ್ನ ನಾವು ಸ್ವಾಭಾವಿಕ ವೀಕ್ಷಣೆ ಅಂತ ಹೇಳಿ ಕರಿತೀವಿ. ಹಾಗೆ ಆಟದ ಮೈದಾನದಲ್ಲಿ ಬೆಲೆ ಬಾಳುವ ವಸ್ತುವೊಂದನ್ನ ಎಸೆದು ಮಗುವಿನ ವರ್ತನೆಯನ್ನ ವೀಕ್ಷಣೆ ಮಾಡೋದನ್ನ ನಾವು ಕೃತಕ ವೀಕ್ಷಣೆ ಅಂತ ಹೇಳಿ ಕರಿತೀವಿ. ಮತ್ತು ಒಂದು ನಿಯಂತ್ರಿತವಾದ ಸನ್ನಿವೇಶದಲ್ಲಿ ಮಗುವಿನ ಎದುರೇ ಕುಳಿತುಕೊಂಡು ಆ ಒಂದು ಮಗುವಿನ ವರ್ತನೆಯನ್ನ ವೀಕ್ಷಣೆ ಮಾಡೋದನ್ನ ನಾವು ನೇರ ವೀಕ್ಷಣೆ ಅಂತ ಹೇಳಿ ಕರಿತೀವಿ. ಮತ್ತು ಒಂದು ನಿಯಂತ್ರಿತವಾದ ಸನ್ನಿವೇಶದಲ್ಲಿ ಆಟದ ಮೈದಾನದಲ್ಲಿ ಆಡುತ್ತಿರುವಂತಹ ಮಗುವಿನ ವರ್ತನೆಯನ್ನ ಕಿಟಕಿಯ ಸಹಾಯದಿಂದ, ಅಂದ್ರೆ ಆ ಮಗುವಿಗೆ ಗೊತ್ತಾಗದ ರೀತಿಯಲ್ಲಿ ವೀಕ್ಷಣೆ ಮಾಡುವುದನ್ನ ನಾವು ಅರೆನೇರ ವೀಕ್ಷಣೆ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್, ಒಂದು ನಿಯಂತ್ರಿತವಾದ ಸನ್ನಿವೇಶದಲ್ಲಿ ಮಗುವಿನ ವರ್ತನೆಯನ್ನ ಅಧ್ಯಯನ ಮಾಡಲು ಶಿಕ್ಷಕರು ಇಲ್ಲಿ ಒಬ್ಬ ಸದಸ್ಯನಾಗಿ ಮಕ್ಕಳ ಜೊತೆ ಬೆರೆತುಕೊಂಡು ವೀಕ್ಷಣೆ ಮಾಡುತ್ತಾರೆ. ಇದನ್ನ ನಾವು ಸಹಭಾಗಿತ್ವ ವೀಕ್ಷಣೆ ಅಂತ ಹೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ಇಲ್ಲಿ PT master ಏನ್ ಮಾಡ್ತಾರೆ, ಒಂದು ಮಗುವಿನ ವರ್ತನೆಯನ್ನ ತಿಳಿಯೋದಿಕ್ಕೋಸ್ಕರ ಅವರು ಈ ಒಂದು ವಾಲಿಬಾಲ್ ಅಥವಾ ತಂಡದೊಂದಿಗೆ ಅವರು ಕೂಡ ಒಬ್ಬ ಸದಸ್ಯರಾಗಿ ಆಟ ಆಡ್ತಾರೆ. ಹಾಗಾಗಿ ಇದನ್ನ ನಾವೇನ್ ಹೇಳ್ತೀವಿ, ಸಹಭಾಗಿತ್ವ ವೀಕ್ಷಣೆ ಅಂತ ಹೇಳಿ ಕರಿತೀವಿ. ವೀಕ್ಷಣಾ ವಿಧಾನದ ಗುಣಗಳನ್ನ ನೋಡೋಣ. ಫಸ್ಟ್ ಒನ್, ಇದು ವಸ್ತುನಿಷ್ಠವಾದ ವಿಧಾನ. ಹಾಗಂತ ಹೇಳಿದ್ರೆ ಯಾರ್ ಬೇಕಾದರೂ ಈ ವಿಧಾನವನ್ನ ಏನ್ ಮಾಡ್ಬೋದು, ಅಳವಡಿಸ್ಕೊಳ್ಬಹುದು. ಇನ್ನು ಸೆಕೆಂಡ್ ಪಾಯಿಂಟ್ ಬಂದು, ಈ ವಿಧಾನವು ವ್ಯಕ್ತಿಯ ವ್ಯಕ್ತಿತ್ವವನ್ನ ಅಳತೆ ಮಾಡೋದ್ರಲ್ಲಿ ತುಂಬಾ ಸಹಾಯಕಾರಿಯಾದಂತಹ ವಿಧಾನ ಅಂತ ಹೇಳಿ ಕರಿತೀವಿ. ಇನ್ನು ನೆಕ್ಸ್ಟ್ ಪಾಯಿಂಟ್, ಒಂದು ಮಗುವಿನ ಅಶಿಸ್ತು, ಹಠಮಾರಿತನ, ಕಲಿಕೆಯಲ್ಲಿ ಹಿಂದುಳಿಯುವಿಕೆಗೆ ಕಾರಣವನ್ನ ಈ ವಿಧಾನದ ಮೂಲಕ ತಿಳ್ಕೊಳ್ಬಹುದು. ನೆಕ್ಸ್ಟ್ ಪಾಯಿಂಟ್, ಒಬ್ಬರು ತೆಗೆದುಕೊಂಡ ತೀರ್ಮಾನವನ್ನ ಇನ್ನೊಬ್ಬರು ತಾಳೆ ನೋಡ್ಬೋದು. ಫಾರ್ ಎಕ್ಸಾಂಪಲ್, ಒಂದು ತರಗತಿಯಲ್ಲಿನ ವಿದ್ಯಾರ್ಥಿಯ ವರ್ತನೆಯನ್ನ ಒಬ್ಬ ಶಿಕ್ಷಕರು ಗಮನಿಸಿ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರೆ, ಅದೇ ವಿದ್ಯಾರ್ಥಿಯನ್ನ ಮತ್ತೊಬ್ಬ ಶಿಕ್ಷಕರು ಕೂಡ ಆತನ ವರ್ತನೆಯನ್ನ ಗಮನಿಸಿ ತಾಳೆ ನೋಡ್ಬೋದು. ಇದಿಷ್ಟು ಕೂಡ ವೀಕ್ಷಣಾ ವಿಧಾನದ ಗುಣಗಳು. ನೆಕ್ಸ್ಟ್, ವೀಕ್ಷಣಾ ವಿಧಾನದ ಅವಗುಣಗಳು ಯಾವುದು ಅಂತ ಹೇಳಿದ್ರೆ, ಬಾಹ್ಯ ವರ್ತನೆಗಳು ಆಂತರಿಕ ವರ್ತನೆಯನ್ನ ಬಿಂಬಿಸುವುದಿಲ್ಲ. ಹಾಗಂದ್ರೆ ಬಾಹ್ಯ ವರ್ತನೆಗಳೇ ಬೇರೆಯಾಗಿರುತ್ತೆ, ಆಂತರಿಕ ವರ್ತನೆಗಳೇ ಬೇರೆಯಾಗಿರುತ್ತೆ. ಈಗ ಸೆಕೆಂಡ್ ಪಾಯಿಂಟ್ ಬಂದು, ವೀಕ್ಷಕ ತನ್ನನ್ನ ವೀಕ್ಷಿಸುತ್ತಿದ್ದಾನೆ ಎಂದು ತಿಳಿದರೆ ವ್ಯಕ್ತಿಯ ವರ್ತನೆ ಕೃತಕ ಆಗ್ಬೋದು, ಬದಲಾವಣೆ ಆಗ್ಬೋದು. ಫಾರ್ ಎಕ್ಸಾಂಪಲ್, ತರಗತಿಯಲ್ಲಿ ವಿದ್ಯಾರ್ಥಿ ಶಿಕ್ಷಕರು ತನ್ನನ್ನ ಗಮನಿಸುತ್ತಿದ್ದಾರೆ ಅಂತ ತಿಳಿದು ಕೂಡಲೇ ಏನ್ ಮಾಡ್ಬೋದು, ಕೃತಕವಾದ ಒಂದು ವರ್ತನೆಯನ್ನ ತೋರ್ಬಹುದು. ಇನ್ನು ನೆಕ್ಸ್ಟ್ ಪಾಯಿಂಟ್, ಸನ್ನಿವೇಶದ ಆಯ್ಕೆ ಮತ್ತು ವ್ಯಕ್ತಿಯ ಆಯ್ಕೆಯಲ್ಲಿ ದೋಷವಿರಬಹುದು. ಇದಿಷ್ಟು ಕೂಡ ವೀಕ್ಷಣಾ ವಿಧಾನದ ಅವಗುಣಗಳು. ಈ ವಿಡಿಯೋದಲ್ಲಿ ನಾವು ಶೈಕ್ಷಣಿಕ ಮನೋವಿಜ್ಞಾನದ ಅರ್ಥ ಹಾಗೆ ವಿಧಾನಗಳಲ್ಲಿ ಎರಡು ವಿಧಾನಗಳ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಮುಂದಿನ ವಿಡಿಯೋದಲ್ಲಿ ಉಳಿದಂತಹ ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳನ್ನ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮ್ಗೆ ತುಂಬಾ ಉಪಯೋಗ ಆಗುತ್ತೆ ಅನ್ಕೊಳ್ತೀನಿ. ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಟೇಕ್ ಕೇರ್, ಬಾಯ್.